ಬಡವ್ರ ಥರ ಆ್ಯಕ್ಟ್ ಮಾಡಿಕೊಂಡು ಕಪ್ಪಿಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ದಾರೆ ಗಿಲ್ಲಿ ಅವರಿಗೆ.
ಅವ್ನು ಬಡವಾಗಿ ಅವ್ನು ಗೆದ್ಕೊಂಡು ಹೋದ ಅಥವಾ ಬಡವಾಗಿದ್ದ ಕಾರಣಕ್ಕೆ ಅವ್ರನ್ನ ಗೆಲ್ಸಿದ್ರು. ಸೊ ನೆಕ್ಸ್ಟ್ ನಾನು ಆ ಕಾಫಿ ಕಂಪ್ನಿ ಓನರ್ ಆಗ್ತೀನಿ. ಒಂದು ರೇಸಲ್ಲಿ ಓಡ್ತಿದ್ದೀವಿ ಅಂತ ಎಲ್ಲರೂ ಗೆಲ್ಲಕ್ಕೆ ಓಡ್ತಿರ್ತಾರಲ್ವ, ಆ್ಯಂಡ್ ಅವ್ರವ್ರ ಸಪೋರ್ಟರ್ಸ್ ಅವ್ರವ್ರಿಗೆ ಇರ್ತಾರೆ.
ಎಸ್, ಹಾಯ್, ಹಲೋ, ನಮಸ್ಕಾರ, ಸಂಪೂರ್ಣ ನ್ಯೂಸ್ಗೆ ಸ್ವಾಗತ. ನಾನು ಪೂಜಾ ಗೌರಪ್ಪ. ಇವತ್ತು ನನ್ನ ಜೊತೆ ಯಾರಿದ್ದಾರೆ ಅಂತ ಹೇಳಿದ್ರೆ ಸೂರಜ್. ಸೂರಜ್ ಹೊಸ ಸೀರಿಯಲ್ ಮಾಡ್ತಾ ಇದ್ದಾರೆ, ಪವಿತ್ರ ಬಂಧನ ಅಂತ. ಆ ಸೀರಿಯಲಲ್ಲಿ ಸಿಕ್ಕೊಂಡಿದ್ದಾರೆ. ಈಗ ಸಾಕಷ್ಟು ಇಂಟರ್ವ್ಯೂಗೆ ಟ್ರೈ ಮಾಡಿದ್ದು ಸಿಗಲಿಲ್ಲ, ಅಲ್ಲಿಂದ ಸಿಕ್ಕಾಕೊಂಡವರು ಈಗ ಕೈ ಬಿಡೋಕ್ಕಾಗ್ತಾ ಇಲ್ಲ. Yes, Suraj, Bigg Boss Suraj ಇವತ್ತು ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಹಾಯ್ ಸೂರಜ್, ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ ಮ್ಯಾಮ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರೋ ಥರ ಕಾಣ್ತಾ ಇಲ್ಲ, ತುಂಬ ಟಯರ್ಡ್ ಆಗಿದ್ದೀರಾ, ನಿಜ ಹೇಳ್ಕೊಂಬಿಡಿ.
ಅದೇ ಸ್ವಲ್ಪ ಟಯರ್ಡ್ ಆಗಿದ್ದೀನಿ, ಬಟ್ ಲೈಫ್ ತುಂಬ ಚೆನ್ನಾಗಿದೆ.
ಲೈಫ್ ತುಂಬ ಚೆನ್ನಾಗಿದೆ. ಓಕೆ ಸೂರಜ್, ಹೊಸ ಸೀರಿಯಲ್ ಬರ್ತಾ ಇದೆ ಪವಿತ್ರ ಬಂಧನ ಅಂತ, ಎಷ್ಟು ಎಕ್ಸೈಟ್ ಆಗಿದ್ದೀರಾ? ಅಮ್ಮ ಎಷ್ಟು ಎಕ್ಸೈಟ್ ಆಗಿದ್ದಾರೆ ಅನ್ನೋದು?
ತುಂಬಾ ತುಂಬ ಎಕ್ಸೈಟ್ ಆಗಿದ್ದೀನಿ. ವಾಪಸ್ ನಾನು ಸ್ಕ್ರೀನ್ ಮೇಲೆ ಹೋಗ್ತೀನಿ ಅಂತ, ಇಷ್ಟು ಬೇಗ ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಅಗೇನ್ ಪವಿತ್ರ ಬಂಧನ ಅನ್ನೋ ಒಂದು ಧಾರಾವಾಹಿಯಲ್ಲಿ ಮತ್ತೆ ಕಾಣಿಸ್ಕೋತಾ ಇದ್ದೀನಿ. ಸೊ ತುಂಬ ಖುಷಿ ಇದೆ. ಅಮ್ಮಂಗಂತೂ ಡಬಲ್ ಖುಷಿ ಇದೆ, because ಅಮ್ಮ ತುಂಬ ಸೀರಿಯಲ್ಸ್ ನೋಡ್ತಾರೆ. ಈಗ ಅವ್ರ ಮಗನೇ ಸೀರಿಯಲಲ್ಲಿ ಬರ್ತಾನೆ ಅಂತ ತುಂಬ ಹೆಮ್ಮೆ ಇದೆ actually. So she is very happy.
Suraj, ನೀವು ಬಿಗ್ ಬಾಸ್ ಮನೆಗೆ ಹೋದಾಗ ನಿಮ್ಮ ಪರ್ಸ್ನಲ್ ವಿಚಾರ ಯಾವುದನ್ನು ಎಲ್ಲೂ ಹೇಳ್ಕೊಂಡಿರಲಿಲ್ಲ. ನಿಮ್ಮ ಅಮ್ಮ ಮನೆ ಒಳಗೆ ಬಂದಿದ್ರು, ಬಿಗ್ ಬಾಸ್ ಮನೆ ಒಳಗೆ ಬಂದಾಗ ನೀವು ತುಂಬ ಹೇಳ್ಕೊತೀರಾ, ನಿಮ್ಗೆ ಏನಾಗಿತ್ತು, ನೀವು ಬಂದ ರೀತಿ ಸಮೇತ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತೀರ. ಅವಾಗ ಹೇಳ್ತೀರಾ, ನಾನು ಬಿಗ್ ಬಾಸಿಗೆ ಬರೋಕೆ ಒಂದು ಕಾರಣ ಏನಂದರೆ ನಾನೊಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೆ, ಇಲ್ಲಿಗೆ ಬಂದರೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರ. ಏನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಏನಾದರೂ ಪ್ಲ್ಯಾನ್ ಮಾಡಿದ್ದೀರಾ ಅನ್ನೋಂಥದ್ದು?
ಸೊ ನಮ್ಮದು ಮುಂಚೆನೇ ಒಂದು ಅನೂಸ್ ಕಿಚನ್ ಅಂತ ಒಂದು ಕೇಟ್ರಿಂಗ್ ಕಂಪ್ನಿ ಇರುತ್ತೆ. ಕಂಪ್ನಿ ಅಲ್ಲ, ಕೇಟ್ರಿಂಗ್ ಬಿಸ್ನೆಸ್ ಇರೋದು ನಮ್ಮದೇ. ಚಿಕ್ಕದಾಗಿ ಮಾಡ್ಕೊಂಡಿರ್ತೀವಿ. ಸೊ ಒಂದು 50ರಿಂದ ಒಂದು 100 ಜನಕ್ಕೆಲ್ಲ ಊಟ ಎಲ್ಲ ನಾವು ಮಾಡ್ತಿದ್ವಿ. ನಾನು ಅಮ್ಮನೇ ಎಲ್ಲ ಕುಕ್ ಮಾಡೋದು, ತೊಗೊಂಡೋಗಿಬಿಟ್ಟೆಲ್ಲ ಸರ್ವ್ ಮಾಡೋದೆಲ್ಲ ಮಾಡ್ತಿದ್ವಿ. ಬಟ್ ಬಿಗ್ ಬಾಸಿಂದ ಹೊರಗೆ ಬಂದಮೇಲೆ ನನ್ನದೇ ಓನ್ ಒಂದು ಬಿಸ್ನೆಸ್, ಒಂದು ಚಿಕ್ಕದಾಗಿ ಒಂದು ರೆಸ್ಟೋರೆಂಟ್ ಥರ ಮಾಡಬೇಕು. ಆ ಅನೂಸ್ ಕಿಚನ್ ಏನಿತ್ತು ಅದೇ ಕಾನ್ಸೆಪ್ಟಲ್ಲಿ ಒಂದು ಚಿಕ್ಕದಾಗಿ ಮಾಡಬೇಕು ಅಂತ ಇತ್ತು. ಬಟ್ ಹೊರಗೆ ಬಂದಮೇಲೆ ಪ್ಲ್ಯಾನ್ಸ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಈಗ ಸದ್ಯಕ್ಕೆ ಚೇಂಜ್ ಆಗಿದೆ, ಬಟ್ ಅದು ಪ್ಲ್ಯಾನ್ ಇದೆ, ಮುಂದಕ್ಕೆ ಆಗತ್ತೆ.
ಚೇಂಜ್ ಆಗ್ಬಿಟ್ಟಿದೆ,
ಯಾ, ಸೊ ಅದು ನಂದು ಆ್ಯಕ್ಚುಯಲ್ ಪ್ಲ್ಯಾನ್ ಇತ್ತು ಮ್ಯಾಮ್. ಹೊರಗೆ ಬಂದಮೇಲೆ ಒಂದು ಚಿಕ್ಕದಾಗಿ ಮಾಡಬೇಕು, ಇನ್ ಕೇಸ್ ಈಗ ಬಿಗ್ ಬಾಸಿಂದ ನಾನು ಏನೇ ಅರ್ನ್ ಮಾಡಿದ್ರು ಇನ್ವೆಸ್ಟ್ ಮಾಡಬೇಕು ಇದಕ್ಕೆ ಅಂತ ನಾನು ಅಂದ್ಕೊಂಡಿದ್ದೆ.
ಬಟ್ ಈಗ ಡಬಲ್ ಧಮಾಕ್.
ಸೊ ದೇವರು ಬೇರೆ ಪ್ಲ್ಯಾನೇ ಇಟ್ಕೊಂಡಿದ್ರು ನನಗೆ. ಸೊ ಈಗ ಒಂದು ಸೀರಿಯಲ್ ಆಪರ್ಚುನಿಟಿ ಬಂದಿದೆ. ಸೊ I'm pretty nervous, but simultaneous ಆಗಿ ಎಂಜಾಯ್ ಮಾಡ್ತಾ ಇದ್ದೀನಿ ಪ್ರಾಸೆಸ್ನ, ಕಲಿತಾ ಇದ್ದೀನಿ. ದಿನ ಕಲಿಯೋಕ್ಕೆ ತುಂಬ ಸಿಗ್ತಾ ಇದೆ. ಆ್ಯಂಡ್ ಆಲ್ಸೋ ನಮ್ಮ ಡೈರೆಕ್ಟರ್ ಆಗಿರಲಿ ಮಧು ಸರ್, ಮಹೇಶ್ ಸರ್ ತುಂಬ ಅಂದರೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಾನು ಎಲ್ಲಿ ತಪ್ಪು ಮಾಡ್ತಿದ್ರು they are correcting me very well. So ಅದೆಲ್ಲ ನೋಡಿದ್ರೆ ಈಗ ಅನೂಸ್ ಕಿಚನ್ನ ಸ್ವಲ್ಪ ದೂರದಲ್ಲಿ ಇಟ್ಟಿರೋದು it's worth it ಅಂತ ಈಗ ಅನ್ನಿಸ್ತಾ ಇದೆ. Because ಇದನ್ನ ಕಲಿತು ಅಟ್ಲೀಸ್ಟ್ ಒಂದು ಏನಂತ ಹೇಳಿ ಒಂದು ಕರಿಯರ್ಗೆ ಒಂದು ಫೌಂಡೇಶನ್ ಅಂತ ಮಾಡಿಕೊಂಡ್ರೆ ನೆಕ್ಸ್ಟ್ ಒಂದು ಬಿಸ್ನೆಸ್ ಸೆಟಪ್ ಮಾಡೋಕ್ಕೆ ಒಂದು ಧೈರ್ಯ ಇರುತ್ತೆ. So that is what I am doing ನಾವು ಅಂತ ಹೇಳ್ತೀನಿ.
ಓಕೆ, ಈಗ ನೀವು ಮಾಡ್ತಿರುವಂಥ ಸೀರಿಯಲ್ಲು ನೀವು ಹೇಳಿದ್ರಿ ಅಮ್ಮ ಕಾಫಿ ಕೆಫೆ ಸಮಥಿಂಗ್ ಏನೋ ಇದೆ ಅಂತ. ಸೊ ಇದಕ್ಕೆ ತುಂಬ ಕನೆಕ್ಟ್ ಆಗುತ್ತೆ ಅಂತ ಅಂಥದ್ದು.
ಸೊ ಅದೇ ನಾನು ಕೇಟ್ರಿಂಗ್ ಬಿಸ್ನೆಸ್ ಮುಂಚೆ ಮಾಡ್ತಿರೋದ್ರಿಂದ ಅದು ಅನೂಸ್ ಕಿಚನ್ ಅಂತಿರುತ್ತೆ. ಇಲ್ಲಿ ನಮ್ಮ ತಾಯಿ ಎಲ್ಲ ಅಮ್ಮಾಸ್ ಕಾಫಿ ಅನ್ನೋ ಒಂದು ಕಾಫಿ ಕಂಪ್ನಿನ ಪ್ರಮೋಟ್ ಮಾಡ್ತಿರ್ತಾರೆ. ಸೊ ನೆಕ್ಸ್ಟ್ ನಾನು ಆ ಕಾಫಿ ಕಂಪ್ನಿ ಓನರ್ ಆಗ್ತೀನಿ. ಸೊ ಎಲ್ಲೋ ತುಂಬ ಕನೆಕ್ಟ್ ಆಗುತ್ತೆ. ನಾನು ದೇವದತ್ ದೇಶ್ಮುಖ್ ಆಗಿ ಈ ಸೀರಿಯಲಲ್ಲಿ ಇರೋದು, ಹೊರಗಡೆ ಅನೂಸ್ ಕಿಚನಲ್ಲಿ ಸೂರಜ್ ಆಗಿರೋದು. ಸೊ ಎಲ್ಲೋ ನಂದು ಕ್ಯಾರೆಕ್ಟರ್ ತುಂಬ ಇದೆ, ನಂದು ರೋಲ್ ಏನಿದೆ, ನನ್ನ ಫೀಚರ್ಸ್ ತುಂಬ ರಿಲೇಟ್ ಆಗುತ್ತೆ ಅಂತ ನಂಗೆ ಅನ್ನಿಸ್ತಿತ್ತು. That is one of the major reasons ನಾನಿದು S ಅಂತ ಹೇಳಿದ್ದು. Because acting ನಾನು ಇವೆಂಚುಲಿ ಕನೆಕ್ಟ್ ಆಗ್ತೀನಿ, ಲೈಕ್ ಕಲ್ತ್ಕೋಬೋದು, ಬಟ್ ಆ ರೋಲ್ ಜೊತೆ ಕನೆಕ್ಟ್ ಆಗೋದು very important. As an actor it is easy, but as a common man ನೀವು ಹೋಗಬೇಕಂದ್ರೆ ಆ ರೋಲ್ ನಿಮಗೆ ಕನೆಕ್ಟ್ ಆಗ್ತಿದೆ ಅಂದರೆ ನಿಮ್ದು ಎಫರ್ಟ್ಸ್ ಸ್ವಲ್ಪ ಕಮ್ಮಿ ಬೇಕಾಗುತ್ತೆ. Because acting ಕಲ್ತ್ರೆ ಸಾಕಾಗುತ್ತೆ. ಆ ರೋಲ್ನ, ಆ ಕ್ಯಾರೆಕ್ಟರ್ನ ಇನ್ವಾಲ್ವ್ಮೆಂಟ್ ಮಾಡೋಕ್ಕೆ ಎಲ್ಲೋ ನನಗೆ ಈಸಿ ಆಗ್ಬೋದೇನೋ ಆ ಮೈಂಡ್ಸೆಟಲ್ಲಿ ನಾನು ಈ ರೋಲ್ನ ಆಪ್ಟ್ ಮಾಡಿಕೊಂಡೆ ma'am.
Sudeep sir stage ಮೇಲೆ ಫೈನಲ್ ನೀವು ಹೋಗ್ಬೇಕಾದ್ರೆ ನಿಮ್ಮ ಹತ್ರ ಮಾತಾಡಿದರು, ಎಷ್ಟು ಪ್ರಪೋಸಲ್ಸ್ ಬಂದಿದೆ, ರಾಶಿ ರಾಶಿ ಬಂದಿರ್ಬೋದೇನೋ ಅಂತ. ಸೊ ನಮ್ಮ ಒಂದು ಚಾನಲ್ಲಿ ನಿಮ್ಮದೊಂದು ವೀಡಿಯೋ ಒಂದು ಹಾಕಿರ್ತೇವೆ ಇನ್ಸ್ಟಾಗ್ರಾಮಲ್ಲಿ ಹಾಕಿದಾಗ, ನನಗೆ ಸೂರಜ್ ಅಂದರೆ ತುಂಬ ಇಷ್ಟ, ಒಂದ್ಸಲ ಅವ್ರ ಜೊತೆ ಮೀಟ್ ಮಾಡ್ಬೋದಾ, ಅವ್ರ ಜೊತೆ ಒಂದು ಮಾತಾಡ್ಬೋದಾ, ನೀವೇನಾದರೂ ಇನ್ನೊಂದು ಸಲ ಸೂರಜ್ನ ಮೀಟ್ ಮಾಡಿದರೆ ಅವರು ಮದುವೆ ಹುಡುಗಿಗೆ ಏನೆಲ್ಲ ಕ್ವಾಲಿಟೀಸ್ ಇರಬೇಕಂತ ಕೇಳಿ ಅಂತೆಲ್ಲ ಹೇಳಿದರು. ಸೊ ಅಂಥ ವೀಕ್ಷಕರಿಗೆ, ಅಂಥ ಅವರಿಗೆ ಏನು ಹೇಳ್ತೀರಾ ಅಂತ?
So as of now ಮದುವೆ ಇದ್ವಿ ಅದೆಲ್ಲ ಪ್ಲ್ಯಾನ್ಸ್ ಇಲ್ಲ. Because ಈಗ ಕರಿಯರ್ ಸ್ಟಾರ್ಟ್ ಆಗ್ತಾ ಇದೆ. ಆ್ಯಂಡ್ ಆಲ್ಸೋ ಅನದರ್ ಇನ್ನೊಂದು 3-4 ವರ್ಷ ಅಂತೂ ಅದ್ರ ಬಗ್ಗೆ ಮಾತು ಆಡಲ್ಲ ನಾನು. ಬಟ್ ಯಾ, ಹೇಗಿರಬೇಕು ಅಂತ ಹೇಳಿದ್ರೆ
ಏನೆಲ್ಲ ಕ್ವಾಲಿಟೀಸ್ ಇರ್ಬೋದು, ಒಂದು ಫ್ಯೂ ಕ್ವಾಲಿಟೀಸ್ ಹೇಳ್ಬೇಕು.
ಕ್ವಾಲಿಟೀಸ್ ಅಂತ ಏನು ತುಂಬ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಏನಿಲ್ಲ ma'am. Like simple, normal, like family oriented, outgoing. Because ನಾನು ಸ್ವಲ್ಪ ಇಂಟ್ರೋವರ್ಟ್, ಅವ್ರು ಸ್ವಲ್ಪ ಔಟ್ ಗೋಯಿಂಗ್ ಇದ್ದರೆ ಎಲ್ಲೋ ಬ್ಯಾಲೆನ್ಸ್ ಆಗುತ್ತೆ ಅನ್ಸುತ್ತೆ. ಸೊ ಅಷ್ಟೇ ಮ್ಯಾಮ್, ಏನು ತುಂಬ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ. ಲೈಫ್ ಸ್ವಲ್ಪ ನೆಮ್ಮದಿಯಾಗಿರ್ಬೇಕಷ್ಟೆ.
ಏನು ಗೊತ್ತಾ, ಹುಡುಗಿರು ಆ್ಯಕ್ಚುಲಿ ತುಂಬ ಇಷ್ಟಪಟ್ಟರು ನೀವು ಬಿಗ್ ಬಾಸ್ ಮನೆಗೆ ಹೋಗಿದ ತಕ್ಷಣ ಒಳಗೆ ರಾಶಿಕನ್ ಜೊತೆ ಫ್ರೆಂಡ್ಶಿಪ್ ಆದ ತಕ್ಷಣ ತುಂಬ ಜನ ಹುಡುಗಿರು ಹಾರ್ಟ್ ಬ್ರೇಕ್ ಆಗಿದೆ. ಸೊ ನೀವು ರಾಶಿಕಾ ಒಂದು ಫ್ರೆಂಡ್ಶಿಪ್ ಬಗ್ಗೆ ಏನಾದರೂ ಕ್ಲಾರಿಟಿ ಕೊಡೋದಾದರೆ ಅವ್ರಿಗೆ?
We are very good friends. ಈಗ ಎಲ್ಲರೂ ಬಂದು ಕೇಳ್ತಾರೆ, ಓಕೆ ನೀವು ಮದುವೆ ಆಗೋದುಂಟಾ ಹಂಗೆ.
We were very good friends ಅಷ್ಟೇ. ಅದು ಫ್ರೆಂಡ್ಸ್ ಆಗಿದ್ವಿ, ಈಗಲೂ ಫ್ರೆಂಡ್ಸ್ ಆಗಿದ್ದೀವಿ, ಮುಂದಕ್ಕೂ ಫ್ರೆಂಡ್ಸ್ ಆಗೇ ಇರ್ತೀವಿ. ಅದು ಮದುವೆ ಆಗ್ತೀರಾ ಅದು ಇದು ಲೈಕ್ ಅದ್ರ ಬಗ್ಗೆ ನಮ್ಮ ಥಾಟು ಹೋಗಿರಲಿಲ್ಲ ಮ್ಯಾಮ್. ಲೈಕ್ ಅಷ್ಟೇ ಅದು, ಅದಕ್ಕಿಂತ ಎಕ್ಸ್ಟ್ರಾ ಏನೂ ಇರಲಿಲ್ಲ.
ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಇನ್ನೊಂದು ಅಮ್ಮ ಸಿಗ್ತಾರೆ ನಿಮಗೆ, ಅಶ್ವಿನಿ ಮ್ಯಾಮ್ನ ತುಂಬ ಲೈಕ್ ನನಗೆ ಗೊತ್ತಿರೋರ ಥರ ಅವ್ರನ್ನ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತೀರಾ. ಅಶ್ವಿನಿ ಮ್ಯಾಮ್ ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ. ಏನಂತ ಹೇಳಿದರೆ, ಬಡವ್ರ ಮಕ್ಕಳು ಬೆಳಿಬೇಕು, ಗೆಲ್ಲಬೇಕು ಅನ್ನೋದು ಅವ್ರು ಉಂಟು. ಬಟ್ ಅವ್ರೇನಂತ ಹೇಳಿದ್ದಾರೆ ಅಂದರೆ, ಬಡವ್ರ ಮಕ್ಕಳು ಥರ ಆ್ಯಕ್ಟ್ ಮಾಡಿಕೊಂಡು ಕಪ್ಪಿಡ್ಕೊಂಡು ಹೋಗಿದ್ದಾರೆ ಬಿಗ್ ಬಾಸ್ ಮನೆಯಿಂದ ಅಂತ ಹೇಳಿದ್ದಾರೆ. ಸೊ ಆ ಒಂದು ಸ್ಟೇಟ್ಮೆಂಟಿಗೆ ನೀವೇನು ರಿಯಾಕ್ಟ್ ಮಾಡ್ತೀರಾ ಅಂತ ಅನ್ನೋದು?
ಸೊ ಅಶ್ವಿನಿ ಮ್ಯಾಮ್ ಹೇಳಿರೋ ಸ್ಟೇಟ್ಮೆಂಟ್ ಬಡವ್ರ ಮಕ್ಕಳು ಗೆಲ್ಲಬೇಕು,
ಅಶ್ವಿನಿ ಮ್ಯಾಮ್ ಏನಂತ ಹೇಳಿದ್ದಾರೆ ಅಂತ ಹೇಳಿದರೆ, ಬಡವ್ರ ಥರ ಆ್ಯಕ್ಟ್ ಮಾಡಿಕೊಂಡು ಕಪ್ಪಿಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ದಾರೆ ಗಿಲ್ಲಿ ಅವರಿಗೆ. ಸೊ ನೀವು ಅದಕ್ಕೇನು ರಿಯಾಕ್ಟ್ ಮಾಡ್ತೀರಾ ಅನ್ನೋವಂಥದ್ದು?
ಅದು second statement I don't know, but first statement ಬಡವ್ರ ಮಕ್ಕಳು ಗೆಲ್ಲಬೇಕು, ಡಿಸರ್ವಿಂಗ್ ಇದ್ದರೆ ಬಡವ್ರ ಮಕ್ಕಳು ಗೆಲ್ಲಬೇಕು, ಹೌದು. ಬಟ್ ಗಿಲ್ಲಿ ಎಲ್ಲೂ ನಾನು ಬಡವ, ನಾನು ಆ ಕಾರ್ಡ್ ಪ್ಲೇ ಮಾಡಿದ್ದು ನಾನು ನೋಡಿಲ್ಲ. ಆ್ಯಂಡ್ ಆಲ್ಸೋ ಅವ್ನ ಡ್ರೆಸ್ಸಿಂಗ್ ಎಲ್ಲ ನೋಡ್ತಿದ್ರೆ I felt like ಅದೆಲ್ಲ ಈಗ ನನಗೆ ಕಂಫರ್ಟೇಬಲ್ ಆಗಿದೆ ಅಂದರೆ ನಾನು ಹಾಕೋತಿದ್ದೆ. ಆ್ಯಂಡ್ ಆಲ್ಸೋ ಅವ್ನು ಹಾಕ್ತಿದ್ದಿದ್ದು ಕಮ್ಮಿ ರೇಟದೇನು ಬನಿಯನ್ಗಳಲ್ಲ ಅದು, ಅದು ಧನುಷ್ದು ಬನಿಯನ್, ಅದು ತುಂಬ ಕಾಸ್ಟ್ಲಿ ಬನಿಯನೇ ಅದು. So he was very talented. So ಅವ್ನ ಟ್ಯಾಲೆಂಟ್ ಅವನ್ನ ಗೆಲ್ಸಿದೆ. ಅದು ಬಿಟ್ಟು ಅವ್ನು ಬಡವಾಗಿ ಅವ್ನು ಗೆದ್ಕೊಂಡು ಹೋದ ಅಥವಾ ಬಡವಾಗಿದ್ದ ಕಾರಣಕ್ಕೆ ಅವ್ರನ್ನ ಗೆಲ್ಸಿದ್ರು
ಬಡವಾಗಿ ಡ್ರಾಮಾ ಮಾಡಿಕೊಂಡು ಗೆಲ್ಕೊಂಡು ಹೋದ.
ಇಲ್ಲ ಮ್ಯಾಮ್. ಅವನು ಎಲ್ಲೂ ಡ್ರಾಮಾ ಮಾಡ್ದ ಅಂತ ನಮ್ಗೆ ಅನ್ನಿಸ್ಲಿಲ್ಲ. Because ಎಲ್ಲೂ ಅವನು ಹೇಳ್ಕೊಂಡಿಲ್ಲ ಏನು. Because Gilli ಶ್ರೀಮಂತನೋ ಬಡವ ಅಂತನೋ ನನಗೆ ಐಡಿಯಾ ಇರಲಿಲ್ಲ. ಈಗ ಇದನ್ನೆಲ್ಲ ಕೇಳಿದಾಗ್ಲೇ ನನಗೆ ಅದೆಲ್ಲ ಗೊತ್ತಾಗ್ತಾ ಇದೆ. ಬಟ್ ಅದೆಲ್ಲೂ ಡಿಸ್ಕಷನ್ ಕೂಡ ಆಗಿರಲಿಲ್ಲ. ಬಟ್ ಲೈಕ್ ಇಲ್ಲ, he was nice, he was very talented, talent ಗೆದ್ದಿದೆ ಅಷ್ಟೆ.
ಈಗ ಅಶ್ವಿನಿ ಮ್ಯಾಮ್ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಮೇಲೆ ಎಲ್ಲ ಇಂಟರ್ವ್ಯೂಸಲ್ಲಿ ಮಾತಾಡ್ತಾ ಇದ್ದಾರೆ. ಅವರು ಸೋತಿದ್ದೀನಿ, ಒಂದು runner up, second runner up ಆಗಿದೆ ಅನ್ನೋದು ತೊಗೊಳಕ್ಕೆ ಅವ್ರು ರೆಡಿ ಇಲ್ವಾ? ಎಲ್ಲದರಲ್ಲೂ ಬಡವ್ರ ಮಕ್ಕಳು ಗೆಲ್ಲಬೇಕು ಅನ್ನೋದು ಬಿಟ್ಟರು, ಅಂದರೆ ಡ್ರಾಮಾ ಮಾಡ್ಕೊಂಡು ಗೆದ್ರು ಅನ್ನೋದು ಮಾತುಗಳೇ ಕೇಳಿ ಬರ್ತಾ ಇದೆ. ಅವರು ಅದನ್ನು ತೊಗೊಳಕ್ಕೆ ರೆಡಿ ಇಲ್ವಾ ಸೆಕೆಂಡ್ ರನ್ನರ್ ಅಪ್ ಅನ್ನೋವಂಥದ್ದು?
ಇಲ್ಲ, ಅಶ್ವಿನಿ ಮ್ಯಾಮ್ ನನಗೂ ಕೇಳಿದಾಗ ನಾನು ಎಲ್ಲ ಕಡೆ ಹೇಳ್ತಿದ್ದು ಯಾರು ಗೆಲ್ಲಬೇಕು ಅಂದಾಗ I was saying Ashwini ma'am ಅಂತ. But she was deserving contestant ಆಗಿರ್ತಾರೆ. ಸೊ ಆಬ್ವಿಯಸ್ಲಿ ಎಲ್ರಿಗೂ ಹರ್ಟ್ ಆಗುತ್ತೆ. ಬಟ್ ಸ್ಟೇಟ್ಮೆಂಟ್ ವೈಸ್ ಅಂತ ಬಂದರೆ ಅವ್ರ ಪರ್ಸ್ನಲ್ ಒಪಿನಿಯನ್ಸ್ ಅದು. ಸೊ ನಾನು ಅದ್ರ ಬಗ್ಗೆ ಏನೂ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. But she was very well deserving. Hurt ಆಗಿದೆ. ನನ್ನ ಕೇಳಿದ್ರು she should have won ಅಂತಲೇ ನಾನು ಹೇಳ್ತೀನಿ.
ಹಾಗಾದರೆ ಟಾಪ್ 2 ಟಾಪ್ 3 ಇದ್ದಿದ್ದು ಅಶ್ವಿನಿ ಮೇಡಮ್ ಬೇಜಾರಾಯ್ತಾ ಅಂತ? Runner up, second runner ಅಪ್ಪಲ್ಲಿದ್ದರು ಅಶ್ವಿನಿ madam, first runner ಅಪ್ಪಲ್ಲಿ ಇರ್ಬೋದಿತ್ತು ಅಂತ ನಿಮ್ಗೆ ಅನಿಸ್ತಾ ಅನ್ನೋದು?
ಮ್ಯಾಮ್, ಈಗ <clears throat> ಒಂದು ರೇಸಲ್ಲಿ ನಾವು ಓಡ್ತಿದ್ದೀವಿ ಅಂತ ಹೇಳಿದ್ರೆ, ಒಂದು ರೇಸಲ್ಲಿ ಓಡ್ತಿದ್ದೀವಿ ಅಂತ ಎಲ್ಲರೂ ಗೆಲ್ಲಕ್ಕೆ ಓಡ್ತಿರ್ತಾರಲ್ವ. ಆ್ಯಂಡ್ ಅವ್ರವ್ರ ಸಪೋರ್ಟರ್ಸ್ ಅವ್ರವ್ರಿಗೆ ಇರ್ತಾರೆ. ಈಗ ನನ್ನ ಕೇಳಿದ್ರು ನೀನು ಯಾರನ್ನು ಸಪೋರ್ಟ್ ಮಾಡ್ತೀಯ, ನಾನು ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ನೇ ಹೇಳೋದು. ಸೊ ಆಬ್ವಿಯಸ್ಲಿ ಅವ್ರಿಗೂ ರೇಸಲ್ಲಿ ಸೋತಿದ್ದೀನಿ ಅಂತ ಬೇಜಾರಿದ್ದೇ ಇರುತ್ತೆ. ಸೊ ಅಷ್ಟೆ.
Bigg Boss Suraj ಅವರು ಯಾವ ಸೆಲೆಬ್ರಿಟಿನೂ ಅಲ್ಲ, ಎಲ್ಲೂ ಕಾಣಿಸ್ಕೊಂಡವರಲ್ಲ. ಒಂದು ಸೋಷಲ್ ಮೀಡಿಯಾದ ಮೂಲಕ ಅವರು ಬಿಗ್ ಬಾಸ್ ಮನೆಗೆ ಹೋಗ್ತಾರೆ. ಬಿಗ್ ಬಾಸ್ ಮನೆಗೆ ಹೋಗಾದ್ಮೇಲೆ ಹೊರಗೆ ಬರ್ತೀರಾ, ನಿಮ್ಮ ಫ್ಯಾನ್ಸು ಫಾಲೋವರ್ಸ್ ಎಲ್ಲ ನೋಡಿ ನಿಮಗೆ ಈಗ ಹೇಳ್ತಾ ಇದ್ರಿ ನನಗೊಂಥರ ನರ್ವಸ್ ಫೀಲ್ ಆಗ್ತಾ ಇತ್ತು ಅಂತ. ನೀವು ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ನಾನು ನೋಡ್ತಾ ಇದ್ದೆ, ಲೈಕ್ ಈಗ ಒಂದು ಸೆಲೆಬ್ರಿಟಿ ಅಂತ ಹೇಳಿದ್ಮೇಲೆ ಯಾವಾಗಲೂ ನಮ್ಮ ಜೊತೆ ಆ ಕಡೆ ಈ ಕಡೆ ಜನ ಇರ್ತಾರಂದರೆ ಅವ್ರ ಮುಂದೆ ಸ್ಮೈಲ್ ಮಾಡ್ತಾನೆ ಇರ್ಬೇಕು ಆ್ಯಕ್ಚುಲಿ ಯಾವಾಗಲೂ. ಸೊ ನಿಮಗೆ ಅದನ್ನು ಹೇಗೆ ತಗೊಂಡ್ರಿ, ಹೇಗೆ ಎಕ್ಸೆಪ್ಟ್ ಮಾಡಿದ್ರಿ ಅಂತ ಅನ್ನೋದು?
ನಾನು ಆ್ಯಸ್ ಅ ಪರ್ಸನ್ ಯಾವಾಗಲೂ ಸುಮ್ಮ ಸುಮ್ಮನೆ ನಗ್ತಾ ಇರ್ತೀನಿ. ಲೈಕ್ ಯಾಕಂದರೆ ನನಗೆ ನಾನು ಹೋಗಿದ್ದ ಕಡೆ ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಏನು ಹೇಳ್ತಾರೆ ಅಂದರೆ, ನೀ ಬಂದ್ರೇ ಅದೊಂಥರ ಕಳೆ ಇರುತ್ತೆ. Because ನಾನು ಎಲ್ರನ್ನೂ ಕನೆಕ್ಟ್ ಮಾಡ್ತೀನಿ. ಎರಡು ಫ್ರೆಂಡ್ಸ್ ಗ್ರೂಪ್ ಇದ್ದರೆ ನಾನು ಸೇರ್ಸೋದೇ ನಾನು. ಸೊ ಆ್ಯಸ್ ಅ ಪರ್ಸನ್ ಆ ಥರ ಇರ್ತೀನಿ. ಸೊ ಸ್ಮೈಲ್ ಮಾಡೋದೇನು ಕಷ್ಟ ಆಗ್ತಿರ್ಲಿಲ್ಲ ನನಗೆ. ಬಟ್ ಆ ಥರ ಸಡನ್ನಾಗಿ ಅದು ಫೇಮ್ ಅಂತ ಹೇಳ್ಬೋದು, ಅವ್ರ ಜನ ನನ್ನ ಗುರ್ತಿಸೋದಂತ ಹೇಳ್ಬೋದು. ಆ ಗುರ್ತಿಸಿ ಬಂದು ನನ್ನ ಮಾತಾಡಿಸಿ ಫೋಟೋ ಎಲ್ಲ ತೊಗೊಂಡಾಗ ಲೈಕ್ ಆ ಸ್ಮೈಲ್ ಮಾಡೋದು ಅದು ಬೇರೆ. ಅದು ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ ನಂಗೆ ಮುಂಚೆ ಯಾವತ್ತು. ಬಟ್ ಆ ಸಿಚುವೇಷನಲ್ಲಿ I actually enjoyed it because okay, slow ಆಗಿ ನನ್ನ ಆ ರಿಯಲೈಸೇಷನ್ ಬಂತು, ಓಕೆ ಬಿಗ್ ಬಾಸಿಂದ ನನಗೆ ಈ ರೆಕಗ್ನಿಷನ್ ಸಿಕ್ಕಿದೆ, I should take it because ಜನ ಅಷ್ಟೊಂದು ಇಷ್ಟಪಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಆವಾಗ ಒಳಗೆ ಹೋಗುವಾಗ ಅಷ್ಟು ಜನಕ್ಕೆ ಗೊತ್ತಾಗಿರಲಿಲ್ಲ, ಬಟ್ ಹೊರಗೆ ಬರೋಷ್ಟರಲ್ಲಿ ತುಂಬ ಜನ ಸೇರಿಬಿಟ್ಟಿದ್ರು. But it was quite an experience ಅಂತಲೇ ಹೇಳ್ಬೋದು ನಾನು.
ಓಕೆ, ಫೈನಲ್ ಆಗಿ ಸುದೀಪ್ ಸರ್ ನಿಮ್ಮನ್ನು ತುಂಬ ಚೆನ್ನಾಗಿ ರಿಸೀವ್ ಮಾಡ್ಕೊತಾರೆ. ಆಮೇಲೆ ನೀವು ಲಾಸ್ಟ್ ಬರಬೇಕಾದ್ರೆ ನಿಮಗೆ ತುಂಬ ಚೆನ್ನಾಗಿ ಸಾಕಷ್ಟು ವಿಚಾರಗಳನ್ನ ನಿಮ್ಗೆ ಹೇಳ್ತಾರೆ. ಸೊ ಸುದೀಪ್ ಸರ್ ಬಗ್ಗೆ ಹೇಳೋದಾದರೆ?
ಸುದೀಪ್ ಸರ್ ಬಗ್ಗೆ ಏನು ಹೇಳಲಿ, ಎಷ್ಟು ಹೇಳಿದ್ರು ಕಮ್ಮಿನೇ ಅದು. ಸೊ ಡೇ ಒನ್ನಿಂದ ನನ್ನ ಮನೆಯಿಂದ ಆಚೆ ಹೋಗೋವರೆಗೂ like he was a very good mentor ನನಗೆ. ಆ್ಯಂಡ್ ಈಗ ನನ್ನ ಸೀರಿಯಲ್ ಪ್ರಮೋಷನ್ಗೂ ಕೂಡ ಅವತ್ತು ಫಿನಾಲೆ ಸ್ಟೇಜಲ್ಲಿ ಕೂತಿದ್ದಾಗ ಅವ್ರು ಕೇಳ್ತಾರೆ, ಓ ಸೀರಿಯಲ್ ಮಾಡ್ತಿದ್ದೀರಾ, ಲೈಕ್ ಕಂಗ್ರ್ಯಾಚುಲೇಷನ್ಸ್ ಅಂತೆಲ್ಲ ಹೇಳ್ತಾರೆ. ಲೈಕ್ ಅವ್ರ ಮೂಲಕ ಅದೆಲ್ಲ ಬಂದಾಗ it's very motivating ನನಗೆ. ಆ್ಯಂಡ್ ನೆಕ್ಸ್ಟ್ ಅವ್ರ ಮನೆಗೆ ಹೋಗಿ ಮಾತಾಡಿಸ್ತೀನಿ, ಅಲ್ಲಿ ಕೂಡ ಸೀರಿಯಲ್ ಬಗ್ಗೆ ಎಲ್ಲ ಮಾತುಕತೆ ಆಗುತ್ತೆ. ಸೊ ಹೀಗೆ ಅವ್ರ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ.
ಮನೆಗೆ ಹೋಗಿ ಮಾತಾಡಿದ್ರ ಸುದೀಪ್ ಸರ್ ಮನೆಗೆ?
ಅಲ್ಲೇ ಅವ್ರದ್ದು ಪರ್ಟಿಕ್ಯುಲರ್ ಒಂದು ಮನೆ ಇದೆ, ಹಾಂ ಅಲ್ಲೇ ಸ್ಟುಡಿಯೋಲೇ ಇದೆ.
ಏನು ಡಿಸ್ಕಷನ್ ಮಾಡಿ?
ಅದೇ ಕೇಳಿದ್ರು, ಸೂರಜ್ ಹೇಗಿದ್ದೀರಾ, ಏನು ಮಾಡ್ತಿದ್ದೀರಾ, ಆಚೆಗಡೆ ಹೆಂಗೆ ತೊಗೋತಿದ್ದಾರೆ ಜನ ಅಂತೆಲ್ಲ ಕೇಳಿದ್ರು. ಸೊ I said, sir ಸ್ವಲ್ಪ ಕಷ್ಟ ಆಗ್ತಾ ಇದೆ because ಇದೆಲ್ಲ ಹೊಸದು ನನಗೆ ಅಂತೆಲ್ಲ ಹೇಳ್ತೀನಿ. ಅದಾದಮೇಲೆ ಈ ಥರ ಹೊಸ ಸೀರಿಯಲ್ ಮಾಡ್ತಿದ್ದೀನಿ ಅಂತ ಹೇಳ್ತೀನಿ. ಸೊ ಆಲ್ಮೋಸ್ಟ್ ಈ ಥರ ನನ್ನ ಸೇಮ್ ಕ್ಯಾರೆಕ್ಟರ್ ಅಂತೆಲ್ಲ ಡಿಸ್ಕಷನ್ ಆಗುತ್ತೆ. So all the very best, ಚೆನ್ನಾಗಿ ಮಾಡು ಅಂತ ಅವ್ರು ಹೇಳಿದ್ರು.
ನಾವೊಂದು ಯಾವಾಗಲೂ ಊಹಿಸ್ಕೊಂಡಿರಲ್ಲ ಇಷ್ಟು ದೊಡ್ಡ ಸ್ಟಾರು ಇಷ್ಟೊಂದು ಸಿಂಪಲ್ ಆಗಿ ನಮ್ಮನ್ನು ಇಷ್ಟೊಂದು ಎನ್ಕರೇಜ್ ಮಾಡ್ತಾರೆ ಅಂತ ಹೇಳಬೇಕಾದ್ರೆ ನಿಮಗೆ ಆ ಮೂಮೆಂಟಲ್ಲಿ ಹೆಂಗೆ ಅನ್ನಿಸ್ತಾ ಇತ್ತು? ಹೊಟ್ಟೆ ಒಳಗೆಲ್ಲ ಬಟರ್ಫ್ಲೈ ಎಲ್ಲ ಹಾರ್ತಾ ಇತ್ತು ಅನ್ನೋದು?
ಲಿಟ್ರಲಿ ನಾನು ಸುದೀಪ್ ಸರ್ನ ಮುಂಚೆ ಒಂದು ಎರಡು ಸತಿ ನೋಡಿರ್ತೀನಿ, ಒಂದು ಯಾವುದೋ ಫಂಕ್ಷನಲ್ಲಿ ನೋಡಿರ್ತೀನಿ, ಮತ್ತು ಒಂದು ಯಾವುದೋ ರೆಸ್ಟೋರೆಂಟ್ ಇನಾಗ್ರೇಷನ್ಗೆ ಬರ್ತೀನಿ. ಅವ್ರು ಇಲ್ಲಿದ್ರೆ ನಾನೆಲ್ಲೋ ಅಲ್ಲಿ ಲಾಸ್ಟ್ ನಿಂತ್ಕೊಂಡು ಸರ್ ಅಂದ್ಬಿಟ್ಟು ಕೈ ಎತ್ಬಿಟ್ಟೆಲ್ಲ ಮಾತಾಡ್ಸಿರ್ತೀನಿ. ಸೊ ಈಗ ಸಡನ್ನಾಗಿ ಅವ್ರ ಮುಂದೆ ಕರ್ಕೊಂಡೋಗಿ ನಿಲ್ಲಿಸಿದಾಗ ತುಂಬಾ ಕೋಪ, ಲೈಕ್ ಕೋಪ ಅಲ್ಲ, what you say, anxious feel ಆಯಿತು. I was anxious.
ಲೈಕ್ ಹೇಗೆ ಅವ್ರ ಜೊತೆ ಹೆಂಗೆ ಮಾತಾಡಲಿ, ತುಂಬ ನರ್ವಸ್ ಫೀಲ್ ಆಯಿತು. But he made me feel very comfortable. ಎಷ್ಟು ಡೌನ್ ಟು ಅರ್ತ್ ಇದ್ದಾರೆ ಅಂದರೆ, ಯಾರೋ ನಮ್ಮವರೇ ಆರಾಮಾಗಿ ಮಾತಾಡು ಅಂತ ಆ ಥರ, ಲೈಕ್ ಬಂದು ಶೋಲ್ಡರ್ ಮೇಲೆ ಕೈ ಹಾಕೊಂಡು ಮಾತಾಡೋದಾಗಿರಲಿ, ಲೈಕ್ ಅದೊಂಥರ ಅದು ಆರಾ ಅಂತ ಹೇಳ್ತಾರಲ್ಲ, ಅದು ನಿಮಗೆ ಅವ್ರ ಜೊತೆ ಮಾತಾಡಿಲ್ಲ ಅಂದರೆ ಅವ್ರು ಬಂದು ನಿಂತ್ಕೊಂಡು ಅದು ಫೀಲ್ ಆಗುತ್ತೆ. ಸೊ ಇದ್ದರೆ ಆ ಥರ ಪರ್ಸ್ನಾಲಿಟಿ ಈ ಥರ ಇರಬೇಕು ಅಂತ ಅನಿಸಿದ್ದು ಉಂಟು. ಸೊ ಯಾ, ರೋಲ್ ಮಾಡೆಲ್ ಅಂತಲೇ ಹೇಳ್ಬೋದು ಮ್ಯಾಮ್. ಯಾ.
ಓಕೆ, ಫೈನಲ್ ಆಗಿ ನಾನು ಬಿಗ್ ಬಾಸ್ಗೆ ಹೋಗ್ತೀನಿ ಅಂತ ಹೇಳೋದು ನನ್ನ ಫ್ರೆಂಡ್ಸ್ ಯಾರೂ ನಂಬಿರಲಿಲ್ಲ. ಮೆಸೇಜ್ ನೋಡಿದ ಮೇಲೆ ಅವ್ರಿಗೆಲ್ಲ ಗೊತ್ತಾಯಿತು ಅಂತ ಹೇಳಿದ್ರಿ. ಅದೊಂದು ಕ್ವಶನ್. ಇನ್ನೊಂದು ಕ್ವಶನ್ ಬಂದು ಗಿಲ್ಲಿ ಫೋಟೋ ಒಂದು ಹಾಕೊಂಡ್ಬಿಟ್ಟಿದ್ದಾರೆ Instagram ಲ್ಲಿ. ಸೊ ಯಾರು ಫೋಟೋ ತೆಗೆಸ್ಕೊಂಡಿಲ್ಲ, ನೀವೇ ಹೋಗಿ ತೆಗೆಸ್ಕೊಂಡಿರೋದು. ಸೊ ನೀವು ಅದನ್ನು ಪೋಸ್ಟ್ ಮಾಡ್ಕೊಂಡಿದ್ದು, ಅದ್ರ ಬಗ್ಗೆ ಹೇಳೋದಾದರೆ?
ಸೊ ಅದೇ ಮ್ಯಾಮ್, ನನ್ನ ಫ್ರೆಂಡ್ಸ್ ಯಾರೂ ನಂಬಿರಲಿಲ್ಲ, ಅವ್ರಿಗೆ ಗೊತ್ತೂ ಇರಲಿಲ್ಲ ನಾನು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ ಅಂತ. Because ಅಷ್ಟು ಟೈಮು ಕೂಡ ಸಿಕ್ಕಿರಲಿಲ್ಲ ನನಗೆ ಯಾರಿಗೂ ಹೇಳೋಕ್ಕೆ. ಆ್ಯಂಡ್ ನಂಗೆ ಹೇಳೋಕ್ಕೂ ಇಷ್ಟ ಇರಲಿಲ್ಲ, because ತುಂಬ ಕ್ವೆಶನ್ಸ್ಗಳು ಬರುತ್ತೆ, ಹೆಂಗೆ ಏನತ್ತ ಹೆಂಗಾಯಿತು, ಅಷ್ಟೊಂದು ಟೈಮ್ ಇರಲಿಲ್ಲ ನಂಗೆ ಆನ್ಸರ್ ಮಾಡೋಕ್ಕೆ. ಆನ್ಸರ್ ಮಾಡಿಲ್ಲ ಅಂದ್ರೂ ಬೇಜಾರು ಮಾಡ್ಕೋತಾರೆ ನನ್ನ ಫ್ರೆಂಡ್ಸು. ಸೊ ಆ ಕಾರಣಕ್ಕೆ ಯಾರಿಗೂ ಹೇಳೋಕ್ಕಾಗಲಿಲ್ಲ. ಬಟ್ ಹೊರಗೆ ಬಂದಮೇಲೆ ತುಂಬ ಖುಷಿಯಾಗಿದ್ದಾರೆ. ಸೊ ಗಿಲ್ಲಿ ಫೋಟೋ ಏನಕ್ಕೆ ಪೋಸ್ಟ್ ಮಾಡ್ಕೊಂಡೆ ಅಂತಂದರೆ, ನಾನೇ ಹೋಗ್ಬಿಟ್ಟು ಗಿಲ್ಲಿ ಹತ್ರ ಫೋಟೋ ಕೇಳ್ತೀನಿ, because ಅದು ನನ್ನ ಫಸ್ಟ್ ರಿಯಾಲಿಟಿ ಶೋ. ಆ್ಯಂಡ್ ಆ ರಿಯಾಲಿಟಿ ಶೋ ವಿನ್ನರ್ ಯಾರು ಇರ್ತಾರೆ ಅಂತ ಆಬ್ವಿಯಸ್ಲಿ ನನಗೊಂದು ಆ ಮೆಮೊರಿ ಬೇಕಿತ್ತು. And Gilli as a friend ತುಂಬ ಒಳ್ಳೆ ಫ್ರೆಂಡ್ ಆಗಿದ್ದ. ಸೊ ನಾನೇ ಹೋಗಿ ಕೇಳ್ತೀನಿ ಗಿಲ್ಲಿ ಒಂದು ಫೋಟೋ ಅಂತ. ಸೊ ಒಂದು ಸ್ಮೈಲ್ ಮಾಡ್ತಾನೆ, ಫೋಟೋ ತೆಗಿತಾರೆ, ಪೋಸ್ಟ್ ಮಾಡ್ತೀನಿ. ಅದು ಯಾಕೆ ಲೇಟಾಗಿ ಪೋಸ್ಟ್ ಮಾಡಿದೆ ಅಂತಲೂ ಸುಮಾರು ಜನ ಕೇಳ್ತಾರೆ. ನನಗೆ ಫೋಟೋ ಸಿಕ್ಕಿರಲಿಲ್ಲ, ಅದಕ್ಕೆ ಲೇಟಾಗಿ ಪೋಸ್ಟ್ ಮಾಡಿದ್ದೀನಿ ಅಷ್ಟೇ. So yeah, that's it.
Pavitra Bandhana serial ಬರ್ತಾ ಇದೆ. ಸೊ ಹೀರೋ ಕ್ಯಾರೆಕ್ಟರ್ ಮಾಡ್ತಾ ಇದ್ರೆ, ತುಂಬ ಚೆನ್ನಾಗಿ ಬಂದಿದೆ, ಪ್ರೋಮೋ ನೋಡಿದ್ದೀವಿ. ಸೊ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ ನಾನು?
So yes, Suraj ಆಗಿ ಹೇಗೆ ನಂಗೆ ಬಿಗ್ ಬಾಸಲ್ಲಿ ಸಪೋರ್ಟ್ ಮಾಡಿದ್ದೀರಾ, ಸೇಮ್ ಫೀಚರ್ಸ್ ನಿಮಗೆ ದೇವಾಗಿ ಕಾಣಕ್ಕೆ ಸಿಗ್ತಾನೆ. ಸೊ 27th night 10 o'clockಗೆ ಬರ್ತಾಯಿದ್ದೀನಿ. ಸೊ ಅವಾಗ ಹೇಗೆ ಸಪೋರ್ಟ್ ಮಾಡಿದ್ದೀರಾ, ಮುಂದಕ್ಕೂ ಕೂಡ ಅದೇ ಸಪೋರ್ಟ್ ಇರಲಿ. ತುಂಬ ಎಂಟರ್ಟೈನ್ಮೆಂಟ್ ಪ್ಯಾಕ್ಡ್ ಆಗಿರುವಂಥ ಒಂದು ಧಾರಾವಾಹಿ. So yes, thank you so much. ಈ ಸಪೋರ್ಟ್ ಹೀಗೆ ಇರಲಿ.
Thank you Suraj. ನಿಮ್ಮ ಪವಿತ್ರ ಬಂಧನ ಸೀರಿಯಲ್ಲು ಒಂದು 100 ಎಪಿಸೋಡ್ ಅಲ್ಲ, 1000 ಎಪಿಸೋಡ್ ಹೋಗಲಿ. ಇಂಥ ಒಳ್ಳೊಳ್ಳೆ ಆಪರ್ಚುನಿಟಿಗಳು ನಿಮಗೆ ಸಿಗ್ತಾ ಇರಲಿ. Once again all the best.
Thank you ma'am, thank you.
ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಸಂಪೂರ್ಣ ನ್ಯೂಸ್ ಕನ್ನಡ.